ನಗು ಒಂದು ಸುಂದರವಾದ ಒಡವೆ. ಆ ಒಡವೆ ನಿಮ್ಮೆಲ್ಲರ ಮುಖದ ಮೇಲೆ ಇರಲಿ. ಅದಕ್ಕೆ ನಗ್ತಾ ನಗ್ತಾ ಇರೋಣ ಫ್ರೆಂಡ್ಸ್. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಕೊಂಬೋ ಏನಂದರೆ ಜೀರಾ ರೈಸ್ ವಿತ್ ದಾಲ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕುಕ್ಕರಲ್ಲಿ ಬೇಳೆ ಇಟ್ಟರೆ ಇನ್ನೊಂದು ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೀನಿ. ದೊಡ್ಡ ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೀನಿ, ಸಣ್ಣ ಕುಕ್ಕರಲ್ಲಿ ಬೇಳೆ ಇಟ್ಟಿದ್ದೀನಿ. ಈಗ ರೈಸ್ ಆಗಿದೆ. ಈಗ ನಾನು ಇದನ್ನು ಓಪನ್ ಇಟ್ಟು ಸ್ವಲ್ಪ ಉದುರಾಗಲಿ ಅಂತ ಬಿಸಿ ಬಿಸಿದೇ ಕಲಿಸ್ಬೇಕಾದ್ರೆ ಎಲ್ಲ ಅಗಳು ಒಡೆಯುತ್ತಂತಂದು ಹೇಳಿ ನಾನು ಓಪನ್ ಮಾಡಿಟ್ಟಿದ್ದೀನಿ. ಒಂದು ಕುಕ್ಕರಲ್ಲಿ ಬೇಳೆ ಇಟ್ಟಿದ್ನಲ್ಲ, ಅದು ಪ್ರೆಷರ್ ಹೋಗೋಕೆ ಇಟ್ಟಿದ್ದೀನಿ. ಈಗ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ದಾಲ್ ಮಾಡಲಿಕ್ಕೆ ಅಂತಂದು ಹೇಳಿ ನಾನು ಈರುಳ್ಳಿ ಇಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆ ಹಿಡ್ಕೊಂಬಿಟ್ಟು ಒಂದು ಸ್ಪೂನು ಎಣ್ಣೆ ಹಿಡ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ನೋಡಿ ಫ್ರೆಂಡ್ಸ್ ಚೆನ್ನಾಗಿ. ಈಗ ಅದಕ್ಕೆ ಒಂದು ಸಣ್ಣ ಸ್ಪೂನಲ್ಲಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತೀನಿ. ಇಲ್ಲಿ ಬೆಳ್ಳುಳ್ಳಿ ಜಜ್ಜಿಡ್ಕೊಂಡಿದ್ದೀನಿ ನಾನು, ಬೆಳ್ಳುಳ್ಳಿ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಚಟಾಪಟ ಅಂತ ಸಿಡಿದ ಮೇಲೆ ನಾನಿಲ್ಲಿ ಕರಿಬೇವು ಮತ್ತು ಒಂದು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಖಾರ ಇದೆ ನೋಡಿ ಫ್ರೆಂಡ್ಸ್, ನೋಡ್ಕೊಂಡು ಹಾಕೋರಿ ನೀವು ಖಾರ ಇದ್ದರೆ ಇದೆಯೋ ಇಲ್ಲೋ ಅಂತ. ಹಾಗೆ ಮತ್ತು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಕೂಡ ಸ್ವಲ್ಪ ಹಾಕಿದೆ ನಾನು ಇದಕ್ಕೆ. ಆಮೇಲೆ ಬೆಳ್ಳುಳ್ಳಿನೂ ಕೂಡ ಜಜ್ಜಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನೂ ಕೂಡ ಹಾಕಬೇಕು ಇದಕ್ಕೆ. ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದು. ಅದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಅಷ್ಟೊತ್ತಿಗೆ ನಾನು ಇಲ್ಲೊಂದು ಟೊಮೊಟೊ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಈ ಟೊಮೊಟೊ ಕಟ್ ಮಾಡ್ಕೊಂಡು ಟೊಮೊಟೊನೂ ಹಾಕಿ ಚೆನ್ನಾಗಿ ಬೆಂದ ಮೇಲೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೇಕಂದರೆ ನೀವು ಗರಂ ಮಸಾಲ ಪೌಡ್ರ್ ಹಾಕೋರಿ ಸ್ವಲ್ಪ. ನಾನಿಲ್ಲಿ ಗರಂ ಮಸಾಲ ಪೌಡ್ರ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೀರಾ ರೈಸ್ ಮಾಡಿದಾಗೆಲ್ಲ ನಾವು ಜೀರಾ ರೈಸ್ ಜೊತೆಗೆ ಈ ಥರ ದಾಲ್ ಮಾಡೇ ಮಾಡ್ತೀನಿ. ಅಂದರೆ ಅದು ರೈಸ್ ಡ್ರೈ ಡ್ರೈ ಅನ್ಸಂಗಿಲ್ಲ, ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಬಟ್ ನಾವು ಇದನ್ನು ಮಾಡ್ಕೊಂಡು ತಿಂದು ತಿಂದು ಅಭ್ಯಾಸ ಆಗಿದೆಯಲ್ಲ, ಈ ಜೊತೆಗೆ ಬೇಕು ಅನಿಸುತ್ತೆ. ಮತ್ತು ಬಾಕ್ಸಿಗೆ ನಾವು ಟಿಫನ್ ಬಾಕ್ಸಿಗೆಲ್ಲ ಕಟ್ಟಬೇಕಾದ್ರೆ ಇದು ಜೊತೆಗಿದ್ರೆ ಚೆನ್ನಾಗಿ ಅನ್ಸತಿ. ಆವಾಗಲೇ ಬಿಸಿ ಮಾಡ್ಕೊಂಡು ತಿನ್ನೋಕೆ ದಾಲಿಲ್ಲ ಅಂದ್ರೂ ನಡಿತೈತಿ. ಈಗ ಅದೇ ಖಾರ ಪುಡಿ ಮತ್ತು ಅರಿಶಿನ ಪುಡಿ, ಸ್ವಲ್ಪ ಅಚ್ಚ ಖಾರ ಪುಡಿನೂ ಕೂಡ ಹಾಕಿದೆ ನಾನಿಲ್ಲಿ. ಇದು ಖಾರ ನೋಡ್ಕೊಂಡು ಹಾಕೋರಿ ನೀವು. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಬೆಂದದ್ದಲ್ದೇ ಎಲ್ಲ ಮಸಾಲ ಎಲ್ಲ ಚೆನ್ನಾಗಿ ಸೇರಿದೆ ಇದ್ರೊಳಗೆ. ಈಗ ನಾನು ಇದನ್ನು ದಾಲ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಇಷ್ಟು ಬೇಯಿಸ್ಕೊಂಡಿರ್ತೀನಿ, ಫುಲ್ ಹಣ್ಣಾಗೂ ಬೇಯಿಸಬಾರ್ದು ಮತ್ತು ಫುಲ್ ಗಟ್ಟಿಯಾಗಿ ಬೇಳೆನೂ ಇರಬಾರ್ದು. ಮತ್ತು ನಾನು ಈ ಥರ ಬೇಂದಾಗ ಇದನ್ನು ಸ್ಮ್ಯಾಶು ಮಾಡಲ್ಲ. ಇದು ನಾವು ಸ್ಪೂನಲ್ಲೇ ಮಿಕ್ಸ್ ಮಾಡಿದಾಗ ಸ್ವಲ್ಪ ಬೇಳೆ ಎಲ್ಲ ಒಡೆದು ಬಿಡ್ತಾವೆ. ದಾಲಿಗೆ ಈ ಹದ ಇದ್ರೇ ಕರೆಕ್ಟಾಗಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಕುದ್ದ ಮೇಲೆ ಲಾಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಹಾಕಿಬಿಟ್ರೆ ಇದು ದಾಲ್ ರೆಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಅದಕ್ಕೆ ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿ ಮುಚ್ಚಿಟ್ಬಿಟ್ರೆ ದಾಲ್ ರೆಡಿ.
ಈ ದಾಲ್ ಒಂದು ಸೈಡ್ ಎತ್ತಿಟ್ಕೊಂಡು ನಾನು ಇಲ್ಲಿ ಒಂದು ಸ್ಪೂನ್ ಎಣ್ಣೆ ಮತ್ತು ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಏನು ಆಪ್ಷನಲ್ಲು, ಬೇಕಾಗಲ್ಲ, ಬಟ್ ನಾನಿಲ್ಲಿ ಈ ರೀತಿ ಆದರೂ ತುಪ್ಪ ತಿನ್ಬೋದಲ್ಲ ಅಂತಂದೇಳಿ ಹಾಕ್ಕೊಂಡಿದ್ದೀನಿ. ಮತ್ತು ಮಗಳಿಗೆ ಬಾಕ್ಸಿಗೆ ಹಾಕ್ತಾಯಿದ್ದೀನಿ, ಅವಳಿಗೆಲ್ಲ ತುಪ್ಪ ತಿನ್ನಿಸ್ದಂಗೆ ಆಗುತ್ತೆ ಅಂತಂದೇಳಿ ನಾನು ತುಪ್ಪ ಹಾಕ್ಕೋತಿದ್ದೀನಿ. ನೀವು ಬರೀ ಎಣ್ಣೆಯಿಂದಾದರೂ ಮಾಡಿ, ಇಲ್ಲ ತುಪ್ಪದಿಂದ ಆದರೂ ಮಾಡಿ. ತುಪ್ಪದಿಂದ ಮಾಡಿದರೆ ಮತ್ತು ಗೀ ರೈಸ್ ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ಒಂದು ಸ್ಪೂನ್ ಎಣ್ಣೆ ಅದು ಹಾಕ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ನಾನು Jeera Rice ಮಾಡ್ತಾಯಿರೋದ್ರಿಂದ ಜೀರಾ ಜಾಸ್ತಿ ತೊಗೊಂಡಿದ್ದೀನಿ. ನಾನು ಈ ಜೀರಾ ಈ ಥರ ತಿಕ್ಕಾಕ್ತಿದ್ದೀನಿ, ಅದು ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡುತ್ತೆ ಅಂತಂದೇಳಿ. ಕೆಲವೊಬ್ಬರು ಜೀರಾನ ನೀರಲ್ಲಿ ನೆನೆಸ್ಬಿಟ್ಟು ಅದರದ್ದು ರಸ ತೆಗೆದ್ಬಿಟ್ಟು ಕಲರ್ ಚೇಂಜ್ ಆಗುತ್ತೆ ಅಂತಂದೇಳಿ ಅದು ಆಮೇಲೆ ಹಾಕ್ತಾರೆ. ಬಟ್ ನನಗೆ ಅದನ್ನೆಲ್ಲ ಆ ಥರ ಮಾಡಲಿಕ್ಕೆ ಇಷ್ಟ ಇಲ್ಲ. ಮತ್ತಿವಾಗ ಅದಕ್ಕೆ ಚೆನ್ನಾಗಿ ಜೀರಾ ಫ್ರೈ ಆಯಿತಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕೋಣ. ಇದು ಆ್ಯಕ್ಚುಲಿ ಕಲರ್ ಚೇಂಜ್ ಆಗುತ್ತೆ ಅಂತಂದೇಳಿ ಆ ಥರ ಜೀರಾ ನೀರಲ್ಲಿ ಹಾಕ್ತಾರೆ, ಬಟ್ ಅದೇನು ಕಲರ್ ಅಷ್ಟೊಂದು ಚೇಂಜ್ ಆಗೋಲ್ಲ, ವೈಟಾಗೇ ಇರುತ್ತೆ. ಈಗ ಇದು ಮೆಣಸಿನ್ಕಾಯಿನೂ ಫ್ರೈ ಆಗಿತ್ತು, ಅದಕ್ಕೆ ನಾನು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಉದ್ದುದ್ದಗೆ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಈ ಥರ ನಾನು ಗೋಲ್ಡನ್ ಫ್ರೈ ಮಾಡಿದ್ದೀನಿ ನೋಡಿ. ಇದು ಗೋಲ್ಡನ್ ಫ್ರೈ ಆಯ್ತಂದ್ರೆ ಊಟ ಮಾಡಬೇಕಾದ್ರೆ ರೈಸಲ್ಲಿ ಈರುಳ್ಳಿ ಬಂದಾಗೆಲ್ಲ ತುಂಬ ಟೇಸ್ಟ್ ಆಗುತ್ತೆ. ಈಗ ಈ ಟೈಮಲ್ಲಿ ನಾನೇನು ಮಾಡ್ತಿದ್ದೀನಿ ಅಂತಂದರೆ, ಈಗ ಅನ್ನನ ಮಾಡಿಟ್ಕೊಂಡಿದ್ನಲ್ಲ ಮೊದಲೇ, ಈಗ ಅದಕ್ಕೆ ಹಾಕಿಬಿಟ್ಟು ಡೈರೆಕ್ಟ್ ಅಷ್ಟು ಹಾಕಿಬಿಟ್ಟು ಮೇಲ್ಗಡೆ ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ. ಇದಕ್ಕೆ ನೀವು ಅನ್ನಕ್ಕೆ ಉಪ್ಪು ಹಾಕಿದ್ರಿ ಅಂತಂದರೆ ಇದು ಈರುಳ್ಳಿಗೆ ಉಪ್ಪು ಕಡಿಮೆ ಹಾಕೋರಿ, ಇಲ್ಲ ಎರಡಕ್ಕೂ ಸ್ವಲ್ಪ ಹಾಕೋರಿ. ನಾನು ಇಲ್ಲಿ ಅನ್ನಕ್ಕೂ ಹಾಕ್ಕೊಂಡಿದ್ದೀನಿ, ಇದಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡು ಹಾಕೋರಿ ಫಸ್ಟಿಗೆ, ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡ್ಬೇಕಾದ್ರೆ ಮತ್ತೆ ಹಾಕೋಬೋದು. ಈ ಎಲ್ಲ ಅನ್ನ ಹಾಕ್ಕೊಂಡು ನಾನು ಅದಕ್ಕೆ ಕೊತ್ತಂಬರಿ ಹಾಕ್ಕೊಂಡು ಜೊತೆಗೇನೆ ನಾನು ಮಿಕ್ಸ್ ಮಾಡ್ತೀನಿ. ಅಂದರೆ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಸಲ ಕೊತ್ತಂಬರಿ ಹಾಕೋದು, ಒಂದು ಸ್ವಲ್ಪ ಅದನ್ನು ಹಾಕೋದು ಮಾಡಿದ್ರೆ ಇದು ಅನ್ನದ ಅಗಳೆಲ್ಲ ಒಡೆದು ಬಿಡುತ್ತೆ. ನಾನಿಲ್ಲಿ ಸೋನಾ ಮಸೂರಿ ರೈಸ ಮಾಡ್ಕೊಂಡಿದ್ದೀನಿ. Jeera Rice ಅಂದರೆ ಯೂಶ್ವಲಿ ಎಲ್ಲರೂ ಬಾಸುಮತಿ ರೈಸಿಂದ ಮಾಡ್ತಾರೆ. ನಿಮಗೆ ಯಾವ ರೈಸ್ ಬೇಕೋ ಆ ರೈಸಿಂದ ಮಾಡ್ಕೊಳ್ರಿ. ಎಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ದಾಲೊಂದಿಗೆ ಊಟ ಮಾಡಲಿಕ್ಕೆ ರೆಡಿ ಆಯಿತು Jeera Rice. ಈ Jeera Rice ನೋಡಿಬಿಟ್ಟು ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ, ಯಾವಾಗ ಉಣ್ಣೋಣ ಅಂತಂದು ಹೇಳಿ. ತುಂಬ ಚಳಿ ಇದೆ ಫ್ರೆಂಡ್ಸ್. ನಾನು ನೋಡಿದ್ರೆ ನಾನು ಯಾವ ಥರ ಪ್ಯಾಕ್ ಆಗಿದ್ದೀನಿ ಅಂತ. ಅಷ್ಟು ಚಳಿಗೆ ಇಷ್ಟು ಬಿಸಿ ಬಿಸಿ ಇರೋದು ಊಟ ಮಾಡೋಣ ಅಂತ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿದೆ ಟೇಸ್ಟ್ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಹೇಗಿತ್ತು ಅಂತಂದೇಳಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನೀವು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ.